ನಮಸ್ಕಾರ. 2024ರ SSLC ಮುಖ್ಯ ಪರೀಕ್ಷೆ 1ರ ಫಲಿತಾಂಶ ಇದೀಗ ಪ್ರಕಟವಾಗಿರುವಂಥದ್ದು. ಈಗ ವಿದ್ಯಾರ್ಥಿಗಳ ಪ್ರಶ್ನೆ, ಸ್ಕ್ಯಾನ್ ಕಾಪಿ, ಮರು ಎಣಿಕೆ, ಮರು ಮೌಲ್ಯಮಾಪನ ಇವುಗಳ ದಿನಾಂಕ ಯಾವಾಗ ಇರುವಂಥದ್ದು, ಲಾಸ್ಟ್ ದಿನಾಂಕ ಅಥವಾ ಕೊನೆಯ ದಿನಾಂಕ ಯಾವಾಗ ಇರುವಂಥದ್ದು, ಇವುಗಳನ್ನ ಪಡೆಯಬೇಕಾದಲ್ಲಿ ಫೀ ಎಷ್ಟಿದೆ, ಸ್ಕ್ಯಾನ್ ಕಾಪಿಗೆ ಎಷ್ಟು ಫೀ ಕಟ್ಟಬೇಕು, ಮರು ಎಣಿಕೆಗೆ ಎಷ್ಟು ಕಟ್ಟಬೇಕು, ಮರು ಮೌಲ್ಯಮಾಪನಕ್ಕೆ ಎಷ್ಟು ಕಟ್ಟಬೇಕು ಅನ್ನೋ ಒಂದು ಡೌಟ್ಸ್ಗಳಿರುವಂಥದ್ದು. ಈ ಒಂದು ವಿಡಿಯೋದಲ್ಲಿ, ಈ ಒಂದು ಆದೇಶದಲ್ಲಿ ಡಿಟೇಲ್ ಆಗಿರುವಂತಹ ಮಾಹಿತಿ ಇರುವಂಥದ್ದು. ಆ ಅಂಶಗಳನ್ನ ನೋಡ್ಕೊಂಡು ಬರೋಣ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಸುತ್ತೋಲೆ ಸಂಖ್ಯೆ ಇದಾಗಿರುವಂಥದ್ದು. ದಿನಾಂಕ 8/5/2024ರ ಸುತ್ತೋಲೆ ಪ್ರಕಾರವಾಗಿ ಇಲ್ಲಿ ಡಿಟೇಲ್ ಆಗಿರುವಂತಹ ಮಾಹಿತಿಯನ್ನ ನಾವು ತಿಳಿದುಕೊಳ್ಳಬಹುದಾಗಿರುವಂಥದ್ದು. ಮಾರ್ಚ್ ಏಪ್ರಿಲ್ 2024ರ ಮಾಹೆಯಲ್ಲಿ ನಡೆದ SSLC ಪರೀಕ್ಷೆ 1ರ ಫಲಿತಾಂಶ ಪ್ರಕಟಣೆ ಹಾಗೂ ಫಲಿತಾಂಶ ಪಟ್ಟಿಯ ಪರಿಶೀಲನೆ ಕುರಿತು ಇಲ್ಲಿ ಆದೇಶ ಹೊರಡಿಸಿರುವಂಥದ್ದು. ಫಲಿತಾಂಶ 9/5/2024ರಂದು 10:30 ಗಂಟೆಗೆ ಅಪ್ಲೋಡ್ ಮಾಡಲಾಗಿರುವಂತದ್ದಾಗಿದೆ. ಇಲ್ಲಿ ವೆಬ್ಸೈಟ್ಗಳು ಇಲ್ಲಿ kseabkarnataka.gov.in ಮತ್ತು karresults.nic.in ಈ ಎರಡು ವೆಬ್ಸೈಟ್ಗಳಲ್ಲೂ ಸಹ ವಿವರವಾದಂತಹ ಮಾಹಿತಿಗಳು ಸಿಗುವಂತದ್ದಾಗಿರುತ್ತೆ. ಫಲಿತಾಂಶವನ್ನು ನೋಡ್ಕೊಳ್ಬಹುದಾಗಿರುವಂಥದ್ದು. ಫಲಿತಾಂಶ ಬಂದಾದ ನಂತರ ತಮಗೆ ಹೆಚ್ಚು ಅಂಕಗಳು ಬರಬೇಕಾಗಿತ್ತು, ಇನ್ನು ಅಂಕಗಳು ಕಡಿಮೆ ಬಂದಿವೆ ಅಂದಾಗ ಇಲ್ಲಿ ಏನ್ ಮಾಡಬಹುದಾಗಿರೋದು ಅಂದಾಗ ಸ್ಕ್ಯಾನ್ ಕಾಪಿಯನ್ನು ಮೊದಲು ಪಡೆದುಕೊಳ್ಬೇಕಾಗಿರುವಂಥದ್ದು. ಸ್ಕ್ಯಾನ್ ಕಾಪಿ ಪಡೆದುಕೊಳ್ಳುವುದಕ್ಕಾಗಿ ದಿನಾಂಕ ಯಾವಾಗಿದೆ ಅಂತ ಅಂದಾಗ ಮಾರ್ಚ್ ಏಪ್ರಿಲ್ 2024ರ SSLC ಪರೀಕ್ಷೆ ಒಂದು ಮೌಲ್ಯಮಾಪನಗೊಂಡ ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿ, ಮರು ಎಣಿಕೆ ಮತ್ತು ಮರು ಮೌಲ್ಯಮಾಪನಕ್ಕಾಗಿ ಅರ್ಜಿ ಸಲ್ಲಿಸಲು ಬಯಸುವ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ಈಗ ಕೇವಲ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿರುವಂತದ್ದು. ವೇಳಾಪಟ್ಟಿ ಒಂದು ಮರು ಎಣಿಕೆ, ಸ್ಕ್ಯಾನ್ ಕಾಪಿ, ಮರು ಮೌಲ್ಯಮಾಪನಕ್ಕೆ ಕೊನೆಯ ದಿನಾಂಕಗಳು ನಿಗದಿಪಡಿಸಿರುವಂತಹ ದಿನಾಂಕಗಳು ಈ ರೀತಿಯಾಗಿರುವಂತದ್ದು. ಮೊದಲು ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿಯನ್ನು ಪಡೆಯಲು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವಂತಹ ದಿನಾಂಕ ಯಾವಾಗ ಅಂತ ಹೇಳಿದಾಗ 9/5/2024ರಿಂದ 16/5/2024. 16/5/2024 ಕೊನೆಯ ದಿನಾಂಕ ಆಗಿರುವಂತದ್ದು. ಒಂದು ವೇಳೆ ನೀವು ಸ್ಕ್ಯಾನ್ ಪ್ರತಿ ಪಡೆಯಬೇಕಂದಲ್ಲಿ ಈ ದಿನಾಂಕದ ಒಳಗಡೆ ಅರ್ಜಿ ಸಲ್ಲಿಸಬೇಕಾಗಿರುವಂತದ್ದು, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗಿರುವಂತದ್ದು. ಹೇಗೆ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಇನ್ನು debit card, credit card, online banking ಸೌಲಭ್ಯ ಇಲ್ಲದವರು ಆನ್ಲೈನ್ ನಲ್ಲಿ ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿಯನ್ನು ಪಡೆಯಲು ಅರ್ಜಿ ಸಲ್ಲಿಸಿದ ನಂತರ ಆಫ್ಲೈನ್ ಚಲನ್ ಡೌನ್ಲೋಡ್ ಮಾಡಿಕೊಂಡು ಶುಲ್ಕ B1 ಅಥವಾ K1 ಬ್ಯಾಂಕಿಗೆ ಪಾವತಿಸಲು ನಿಗದಿಪಡಿಸಿರುವ. ಅಂದ್ರೆ ಡೆಬಿಟ್ ಕ್ರೆಡಿಟ್ ಕಾರ್ಡ್ ಇರಲಾರ್ದವರು ಫೀ ಕಟ್ಟಬೇಕಂದಲ್ಲಿ 9/5/2024ರಿಂದ 17/5/2024ರವರೆಗೆ ಕೊನೆಯ ದಿನಾಂಕ ಇರುವಂತದ್ದು. ಅದರ ಒಳಗಡೆ ಫೀ ಕಟ್ಟಬೇಕು. ಆನ್ಲೈನ್ ಸೌಲಭ್ಯ ಇರುವಂತವರು ಆನ್ಲೈನ್ ಮೂಲಕ ಆಗ್ಲೇ ಫೀಯನ್ನ ಸಂದಾಯ ಮಾಡಬಹುದಾಗಿದೆ. ಉತ್ತರ ಪತ್ರಿಕೆಗಳ ಮರು ಎಣಿಕೆ ಮತ್ತು ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ. ಈಗ ಸ್ಕ್ಯಾನ್ ಪ್ರತಿ ಪಡೆದಾದ ನಂತರ ಮರು ಮೌಲ್ಯಮಾಪನ ಮತ್ತು ಮರು ಎಣಿಕೆಗೆ ಅರ್ಜಿ ಸಲ್ಲಿಸಬಹುದಾಗಿರುವಂತದ್ದಾಗಿದೆ.
ಇಲ್ಲಿ 13/5/2024ರಿಂದ 22/5/2024ರವರೆಗೆ ಕೊನೆಯ ದಿನಾಂಕ ಯಾವಾಗಿರುವಂಥದ್ದು? 22/5/2024 ಕೊನೆಯ ದಿನಾಂಕ ಇರುವಂಥದ್ದು. ಸ್ಕ್ಯಾನ್ ಪ್ರತಿ ಪಡೆದಾದ ನಂತರನೇ ಇಲ್ಲಿ ಮರು ಎಣಿಕೆ, ಮರು ಮೌಲ್ಯಮಾಪನ ಮಾಡಬಹುದಾಗಿರುವಂಥದ್ದು. ಆ ನಂತರ ಅರ್ಜಿ ಸಲ್ಲಿಸುವುದಕ್ಕೆ ಈ ದಿನಾಂಕ ಇರುವಂತದ್ದಾಗಿದೆ. ಇಲ್ಲಿ ಮರು ಎಣಿಕೆ ಮತ್ತು ಮರು ಮೌಲ್ಯಮಾಪನಕ್ಕೆ ಫೀ ಕಟ್ಟುವಂಥದ್ದು debit card, credit card, online banking ಮೂಲಕ ಇರುವಂಥದ್ದು. ಒಂದು ವೇಳೆ ಆ ಸೌಲಭ್ಯ ಇರದೇ ಇರುವವರು 23/5/2024ರವರೆಗೆ ಬ್ಯಾಂಕ್ನಲ್ಲಿ B1 ಅಥವಾ K1 ನಲ್ಲಿ ಸಲ್ಲಿಸಬಹುದಾಗಿರುವಂಥದ್ದು ಆಗಿದೆ. ಇಲ್ಲಿ ನೋಡಿ, ನೇರವಾಗಿ ಮರು ಎಣಿಕೆಗೆ ಭೌತಿಕವಾಗಿ ಅರ್ಜಿ ಸಲ್ಲಿಸುವಂತಿಲ್ಲ. ಅರ್ಜಿ ಸಲ್ಲಿಸಬೇಕು, ಮರು ಎಣಿಕೆಗೆ ಅರ್ಜಿ ಸಲ್ಲಿಸಬೇಕಂದಾಗ ನೇರವಾಗಿ ಸಲ್ಲಿಸುವಂತಿಲ್ಲ. ಮರು ಎಣಿಕೆ ಬಯಸುವ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಸಂಬಂಧಪಟ್ಟ ವಿಷಯದ ಉತ್ತರ ಪತ್ರಿಕೆಯ ಸ್ಕ್ಯಾನ್ ಪ್ರತಿಯನ್ನ ಪಡೆಯಬೇಕಾಗ್ತದೆ. ರೀಕೌಂಟಿಂಗ್ ಮಾಡಿಸ್ಬೇಕಂದಾಗ ಸ್ಕ್ಯಾನ್ ಪ್ರತಿಯನ್ನ ಪಡೆದುಕೊಂಡು ಅದನ್ನು ಚೆಕ್ ಮಾಡಿ ನಂತರ ಅಂಕಗಳು ವ್ಯತ್ಯಾಸವಿದ್ದಲ್ಲಿ ಅದನ್ನು ಖಚಿತಪಡಿಸಿಕೊಂಡು ಮರು ಎಣಿಕೆಗಾಗಿ ಅರ್ಜಿ ಸಲ್ಲಿಸಬಹುದಾಗಿರುವಂತದ್ದು ಅಲ್ಲಿ ಡೇಟ್ ಮೇಲ್ಗಡೆ ನೋಡಿಕೊಂಡಿದ್ರು. ಮರು ಎಣಿಕೆ ಬಯಸುವ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾಗಿರುವಂತದ್ದು. ಎಲ್ಲವೂ ಸಹ ಆನ್ಲೈನ್ ಮೂಲಕ ಇರುವಂತದ್ದಾಗಿದೆ. ಮರು ಎಣಿಕೆ ಏನಾಗಿರುವಂತದ್ದು ಫೀ ಇಲ್ಲ, ಉಚಿತವಾಗಿರುವಂತದ್ದು. ಸ್ಕ್ಯಾನ್ ಪ್ರತಿ ಪಡೆಯುವುದಕ್ಕಾಗಿ ಹಣ ಇದೆ, ಆದ್ರೆ ಮರು ಎಣಿಕೆಗಾಗಿ ಅರ್ಜಿ ಸಲ್ಲಿಸಬೇಕಂದಲ್ಲಿ ಫ್ರೀ ಆಗಿರುವಂತದ್ದು ಆಗಿದೆ, ಪ್ರತ್ಯೇಕ ಶುಲ್ಕವಿರುವುದಿಲ್ಲ. ಮರು ಎಣಿಕೆ ಅಂಕಗಳ ಎಣಿಕೆಯಲ್ಲಿ ವ್ಯತ್ಯಾಸವಿದ್ದಲ್ಲಿ ಪರಿಶೀಲಿಸಿ ಪರಿಷ್ಕೃತ ಫಲಿತಾಂಶ ಪಟ್ಟಿಯನ್ನು ಸಂಬಂಧಿಸಿದ ಶಾಲೆಗೆ ಹಾಗೂ SMS ಮೂಲಕ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು. ರೀಕೌಂಟಿಂಗ್ಗೆ ಫೀ ಇಲ್ಲ, ಹಾಗಾಗಿ ಅದನ್ನ ಒಂದ್ ವೇಳೆ ವ್ಯತ್ಯಾಸ ಇದ್ದಿದ್ದಲ್ಲಿ ನೀವು ಸ್ಕ್ಯಾನ್ ಪ್ರತಿಯನ್ನು ಪಡೆದಾದ ನಂತರ ಅದರಲ್ಲಿ ವ್ಯತ್ಯಾಸಗಳು, ಅಂಕಗಳಲ್ಲಿ ಕೌಂಟಿಂಗ್ ನಲ್ಲಿ ವ್ಯತ್ಯಾಸ ಇದ್ದಿದೆ ಅದಲ್ಲಿ ಮರು ಎಣಿಕೆಗೆ ಅರ್ಜಿ ಸಲ್ಲಿಸಬಹುದು, ಅದಕ್ಕೆ ಫೀ ಇರುವುದಿಲ್ಲ. ಸ್ಕ್ಯಾನ್ ಪ್ರತಿ ಹಾಗೂ ಮರು ಮೌಲ್ಯಮಾಪನಕ್ಕಾಗಿ ಭೌತಿಕ ಅರ್ಜಿಗಳನ್ನು ಸ್ವೀಕರಿಸುವುದನ್ನು ರದ್ದುಪಡಿಸಲಾಗಿದೆ. ಮರು ಎಣಿಕೆ ಅಥವಾ ಮರು ಮೌಲ್ಯಮಾಪನ ಸೇವೆಯನ್ನು ಪಡೆಯಬೇಕಾದಲ್ಲಿ ಸ್ಕ್ಯಾನ್ ಪ್ರತಿಯನ್ನ ಕಡ್ಡಾಯವಾಗಿ, ಸ್ಕ್ಯಾನ್ ಕಾಪಿ ಫಸ್ಟ್ ಕಡ್ಡಾಯವಾಗಿ ಪಡೆದುಕೊಳ್ಬೇಕಾಗಿರುವಂತದ್ದು. ಅದು ಆದ ನಂತರ ಮರು ಎಣಿಕೆ ಆಗಿರ್ಲಿ ಅಥವಾ ಮರು ಮೌಲ್ಯಮಾಪನಕ್ಕಾಗಿ ಅರ್ಜಿ ಸಲ್ಲಿಸಬಹುದಾಗಿರುವಂತದ್ದು ಆಗಿದೆ. ಆ ದಿನಾಂಕಗಳ ಒಳಗಡೆ ಸಲ್ಲಿಸಬೇಕಾಗಿರುವಂತದ್ದು. ಇನ್ನು ಸ್ಕ್ಯಾನ್ ಪ್ರತಿ ಮತ್ತು ಮರು ಮೌಲ್ಯಮಾಪನ ಶುಲ್ಕ ಎಷ್ಟಿದೆ ಅಂತ ಹೇಳಂದಾಗ, ಸ್ಕ್ಯಾನ್ ಪ್ರತಿ ಮತ್ತು ಮರು ಮೌಲ್ಯಮಾಪನ ಎರಡಕ್ಕೂ ಇಲ್ಲಿ ಕೊಟ್ಟಿರುವಂತಹ ವಿಧಾನ ಹೇಗೆ ಅಂತ ಹೇಳಿದಾಗ, ಆನ್ಲೈನ್ ಮೂಲಕ K1 ನಲ್ಲಿ ಪಾವತಿಸಿದಲ್ಲಿ, ಶುಲ್ಕ ಪಾವತಿಸಿದಲ್ಲಿ ಸ್ಕ್ಯಾನ್ ಪ್ರತಿಗೆ ಎಷ್ಟಿದೆ, ಒಂದು ವಿಷಯಕ್ಕೆ 410 ರೂಪಾಯಿ ಇರುವಂತದ್ದು. 410 ರೂಪಾಯಿಗಳು, ಸೇವಾ ಶುಲ್ಕ 10 ರೂಪಾಯಿ ಸೇರಿಸಿ ಒಟ್ಟು 410 ರೂಪಾಯಿ ಇರುವಂತದ್ದು. ಇಲ್ಲಿ ಮರು ಮೌಲ್ಯಮಾಪನಕ್ಕೆ ಒಂದು ವಿಷಯಕ್ಕೆ ಎಷ್ಟಿರುವಂತದ್ದು? 810, 800 ಪ್ಲಸ್ 10 ಸೇವಾ ಶುಲ್ಕ ಇರುವಂತದ್ದು. ನೋಡಿ, ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಂತವರು K1 ನಲ್ಲಿ ಫೀ ಕಟ್ತಾ ಇದ್ದಲ್ಲಿ ಸ್ಕ್ಯಾನ್ ಪ್ರತಿ ಪಡೆಯುವುದಕ್ಕಾಗಿ 410 ರೂಪಾಯಿ ಬೇಕಾಗಿದೆ, ಮರು ಮೌಲ್ಯಮಾಪನಕ್ಕಾಗಿ 810 ರೂಪಾಯಿ. ಆಫ್ಲೈನ್ ಚಲನ್ ಮೂಲಕ ಅರ್ಜಿ ಹಣ ತುಂಬುವಂತವರು 420 ರೂಪಾಯಿ ಆಗುವಂಥದ್ದು, 20 ರೂಪಾಯಿ ಸೇವಾ ಶುಲ್ಕ ಆಗ್ತದೆ, ಅಂದ್ರೆ 10 ರೂಪಾಯಿ ಹೆಚ್ಚಿಗೆ ಆಗುತ್ತೆ. ಟೋಟಲ್ ಆಗಿ 420 ತಗೊಳ್ಳಿ, ಸ್ಕ್ಯಾನ್ ಪ್ರತಿಗೆ 420 ಆಫ್ಲೈನ್ ಮೂಲಕ, ಮರು ಮೌಲ್ಯಮಾಪನಕ್ಕೂ ಸಹ 420 ರೂಪಾಯಿ ಆಗಿರುವಂಥದ್ದು. ಇನ್ನು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾನಲ್ಲಿ ಪಾವತಿಸಿದಲ್ಲಿ ಆಫ್ಲೈನ್ ಮೂಲಕ ಎಷ್ಟಿರುವಂತದ್ದು? 10 ರೂಪಾಯಿ ಕಡಿಮೆ ಆಗ್ತದೆ, 410 ರೂಪಾಯಿ. ಈ ಬ್ಯಾಂಕ್ ಸೌಲಭ್ಯ ಇರುವಂತವ್ರು ಪಡೆದುಕೊಳ್ಬಹುದಾಗಿರುತ್ತೆ. ರೌಂಡ್ ಆಗಿ 410 ರೂಪಾಯಿ ಆನ್ಲೈನ್ ಇದ್ರೆ 420 ರೂಪಾಯಿ ಅಂದ್ರೆ ಆಫ್ಲೈನ್ ಬ್ಯಾಂಕ್ ನಲ್ಲಿ ಹೋಗಿ ಫೀ ಕಟ್ಟಿದ್ರೆ. ಅರ್ಜಿ ಸಲ್ಲಿಸುವುದು ಆನ್ಲೈನ್ ಇರುವಂತದ್ದು, ಫೀ ಹಣ ಸಂದಾಯ ಮಾಡುವಂಥದ್ದು ಮಾತ್ರ ಆನ್ಲೈನ್ ಆಫ್ಲೈನ್ 10 ರೂಪಾಯಿ ವ್ಯತ್ಯಾಸ ಆಗುವಂಥದ್ದು ಆಗಿದೆ. ಈ ರೀತಿಯಾಗಿ ಇಲ್ಲಿ ಹಣವನ್ನ ಸಂದಾಯ ಮಾಡಬಹುದಾಗಿರುವಂತದ್ದು ಕೊನೆಯ ದಿನಾಂಕಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನಾವು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಒಂದು ಅರ್ಜಿನ ಪ್ರಾಕ್ಟಿಕಲ್ ಆಗಿ ಹೇಗೆ ಸಲ್ಲಿಸುವುದು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.